ಪೊಲೀಸರೇ ಕಳ್ಳರು, ಪೊಲೀಸರೇ ಕಳ್ಳರು, ಪೊಲೀಸರೇ ಕಳ್ಳರು. ಲಂಚ, ದರೋಡೆ, ಸುಲಿಗೆ, ಕೊಲೆ ಎಲ್ಲದರಲ್ಲೂ ಇಂಪಾರ್ಟೆಂಟ್. ಕಳ್ಳರದಾರಲ್ಲ ಗೊತ್ತಿಲ್ಲ, ಪೊಲೀಸರ ಪಕ್ಕ ಅದಾರ್ರಿ ಅವನು ಬೆಂಗಳೂರು ಪೊಲೀಸರು.
ಅಶೋಕ ಚಕ್ರದಲ್ಲಿರೋ ಮೂರು ಸಿಂಹಗಳು ನ್ಯಾಯ, ನೀತಿ, ಸತ್ಯಕ್ಕೆ ಪ್ರತಿರೂಪ ಆದರೆ ಕಾಯಂದೇ ಇರೋ ನಾಲ್ಕನೇ ಸಿಂಹನೇ ಈ ಪೊಲೀಸ್. ಅಂತ ಪೊಲೀಸ್ ಇವತ್ತು ಕಳ್ಳತನ, ದರೋಡೆ, ರಾಬರಿ, ಲಂಚ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಗಾಂಜಾ. ನಮ್ಮ ದೇಶ ಉದ್ಧಾರ ಮಾಡ್ಬೇಕಂತ ನಿಂತವ್ರು ನಾವು ಇವತ್ತು ಹಾಳು ಮಾಡತ್ತೀವಿ.
ಅಯ್ಯೋ ಡಬ್ಬ ನನ್ನ ಮಕ್ಕಳ, ಕೊಡು ಪಗಾರ ಸಾಲಿಲ್ಲ ಅಂದ್ರೆ ಸುಶೀಲಮ್ಮನ್ ಸ್ಯಾರಿ ಹೋಗಿ, ಸರೋಜಮ್ಮನ್ ನೈಟಿ ಹೋಗಿ, ಚಿಕ್ಕನಂಬದು ಚಡ್ಡಿ ಹೋಗಿ ಪಗಾರ ಕೊಡ್ತೀನಿ ನಾವು ಅವನು ಆಗಿದ್ದಾನೆ. ಲೇ ಲೇ ಲೇ, ನಿಮ್ಮಂತ ಒನ್ ಪರ್ಸೆಂಟ್ ಕಚಡಾ ಕಂಟ್ರಿ ಲಂಚ ಕೋರ್ ನನ್ನ ಮಕ್ಕಳು ಇರೋದ್ರಿಂದ ಅವನು ನಮ್ಮಂತ ಒಂಬತ್ತು ಪರ್ಸೆಂಟ್ ಆರಾಮ್ ಸಿರಿ ಇರೋ ಚಲೋ ಪೊಲೀಸರಿಗೆ ಮರ್ಯಾದೆ. ಕ್ಯಾ ಬೋಲ್ಲ ರೀ ಅವನು. ಈ ಸೊಳ ಮಕ್ಕಳಿಂದ ಅವನು ನಿಯತ್ತದ ಪೊಲೀಸರಿಗೆ ಸತ್ಯಕ್ಕೆ ಬೈಯಂಗಾಗೈತೆ ನಮ್ಮ ಮನೆ ಬರ.
ಯಪ್ಪ.
ಅಪ್ಪಾಜಿ, ಎಲ್ಲ ಸಮಸ್ಯೆಗೂ ಮೂಲ ಕಾರಣನೇ ಈ ಲಂಚ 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 ಲಂಚ. ಅವನು ಈ ಲಂಚ ಕೋರ್ನ ದೇಶ ಬಿಟ್ಟು ಓಡಿಸ್ಬೇಕು. ದೇಶ ಬಿಟ್ಟು ಓಡಿಸ್ಬೇಕಂದ್ರೆ ಏನ್ ಮಾಡ್ಬೇಕು? ನಾವು ಹೊಳ್ಳಿ ಇನ್ನೊಮ್ಮೆ ಅವತಾರ ಎತ್ತಬೇಕು. ಅವನು ಹೊಳ್ಳಿ ಇನ್ನೊಮ್ಮೆ ಭೂಮಿ ಮೇಲೆ ಬಂದ ಕೇಟ ವಿಷ್ಣು ಸೇನಾ ಸಮಿತಿ ಚಾಲು ಮಾಡಿಬಿಡು ನಾವು. ಅವನು ಅವಾಗ ಯಾವ ನನ್ನ ಮಕ್ಕಳು ಲಂಚ ತಗೋತಿರ್ತಾರಲ್ಲ, ಅವನವನು ಅವ್ರ ಪಗಾರ ಸತ್ಯಕ್ಕೆ ಮುಟ್ಟೋದಿಲ್ಲ ಅವಾಗಿಂದ.
ಸೂಪರ್.
ವಿಷ್ಣು, ಕಾನೂನು ಕೈ ತಗೋಬೇಡ, ಕಾನೂನು ಕೈ ತಗೋಬೇಡ. ಯಾರ ಕಣ್ಣಿಗೆ ಬೇಕಾದ್ರೂ ಮಣ್ಣೆರ್ಚ್ಬೋದು, ಮೇಲೆ ಒಬ್ಬ ದೇವರಿದ್ದಾನೆ, ಅವನ ಕಣ್ಣಿಗೆ ಮಣ್ಣೆರ್ಚಕ್ ಸಾಧ್ಯನೇ ಇಲ್ಲ. ಅಷ್ಟ್ರ ಒಂದ್ ಸಾಯ್ತಾರೆ ಎಲ್ಲ ನನ್ನ ಮಕ್ಕಳು. ಅವನವನು ಜಾಸ್ತಿ ಟೆನ್ಷನ್ ತೊಗೊಳಕ್ ಹೋಗ್ಬೇಡ. ಅವನವನು ನೀ ರೊಚ್ಚ ಹೇಳ್ಬೇಡ ಆಗಿದ್ದಲ್ಲಿ ಸಮಾಧಾನ ಮಾಡ್ಕೋ. ರಕ್ಷಕರೇ ಭಕ್ಷಕರಾದ್ರೆ ಯಾವ ದೇವರಿದ್ದಾನೆ ಅಪ್ಪಾಜಿ, ಯಾವ ದೇವರಿದ್ದಾನೆ? ಆ ಕಾಪಾಡು ಕೈನೇ ಅವನು ಲಂಚಕ್ಕೆ ಕೈ ಒಡ್ಡಿದ್ರೆ ಯಾವ ದೇವರಿದ್ದಾನೆ?
ಅಯ್ಯಯ್ಯೋ.
ಅದು ಹೋಗಿ ಹೋಗಿ ಖಾಲಿ ಪೀಲಿ ಲಂಚ ಅಲ್ಲ ಅವನವನು, ಡ್ರಗ್ಸ್ ಡ್ರಗ್ಸ್. ಅವನವನು ತಾವು ಹಾಳಾಗೋದಂತ ಅವನವನು ಇಡೀ ಸಮಾಜನ ಹಾಳು ಮಾಡ್ಲಿಕ್ಕತ್ತಾರ. ಬಿಹಾರ ಪಂಜಾಬ್ ಮಾಡ್ಲಿಕ್ಕೆ ನಿಂತಾರ ನಮ್ಮ ಪೊಲೀಸರು. ಇಂಥ ಪೊಲೀಸರು ಏನ್ ಹೇಳ್ಬೇಕು, ಏನ್ ಹೇಳ್ಬೇಕು? ಲಂಚಕ್ಕೆ ಕೈ ಒಡ್ಡು ಅಂತ ಕೈ ಕಟ್ ಮಾಡ್ಬೇಕ್ರಿ ಅವನು. ಇಲ್ಲಿ ಕಪ್ಪಾದ್ರ ಜನನೇ ರೊಚ್ಚಿಗೆದ್ದು ಎಲ್ಲಾ ಪೊಲೀಸರು ಫೈಡ್ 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 ಅಂತ ಬೆಲ್ಟ್ ತಗೊಂಡು ಹೊಡಿತಾರ, ಹಂಗ ಹೊಡಿದಿಲ್ಲ. ರೀ ಸರ, ಈ ಒಂದು ಪರ್ಸೆಂಟ್ ಒಂದು ಪರ್ಸೆಂಟ್ ಕಳ್ಳ ಪೊಲೀಸರಿಂದ ಅವನು ಒಂಬತ್ತು ಪರ್ಸೆಂಟ್ ನಿಯತ್ತಾಗಿರೋ ಪೊಲೀಸರದ್ದು ಮರ್ಯಾದೆ ಹೊಂಟೈತ್ರಿ, ಮರ್ಯಾದೆ ಹೊಂಟೈತಿ. ಅವನು ಹಿಂದೆ ಹೆಂಗಿತ್ತು ಅವನು?
ಅಯ್ಯಯ್ಯೋ.
ಪೊಲೀಸರಂದ್ರ ಒಂದು ಭಯ, ಎರಡು ಭಕ್ತಿ ಇತ್ತು. ಈಗ ಅವನವನು ಭಯ ಇಲ್ಲ, ಭಕ್ತಿ ಇಲ್ಲ. ಹಾ ತಗೋ ನೂರು ರೂಪಾಯಿ, ಸೈಡ್ ಸರಿ.
ಏನ್ರಿ ಏನಾರ ಏನಿದೆ ಅವನೋನ? ಏ, ಆಗಿದ್ದಲ್ಲಿ ಹೋಗಿದ್ದಲ್ಲಿ ಹೊಳ್ಳ ಮರ್ಯಾದೆ ಬೇಕು ಅವನೋನ. ಪೊಲೀಸರಿಗೆ ಹೊಳ್ಳಿ ಮೊದಲು ಏನು ಕೊಡ್ತಿದಾರಲ್ಲ ಆ ಗೌರವ ಸಿಗಬೇಕ. ಆದ್ರೆ ಏನು ಮಾಡಬೇಕು? ಈ ಲಂಚ ಕೋರ್ರಿಗೆ ಎಲ್ಲರಿಗೂ ಪನಿಷ್ಮೆಂಟ್ ಆಗ್ಬೇಕು ಅವನವನು. ಪನಿಷ್ಮೆಂಟ್ ಆಗಬೇಕು ಅವನವನು. ಬರೀ ಸಸ್ಪೆಂಡ್ ಮಾಡಿದ್ರೆ ಸಾಲೋದಿಲ್ಲ, ಸೀದಾ ಕೆಲಸದಿಂದ ಕಿತ್ತಿಬೇಕು ಅವನವನು. ಎಷ್ಟು ಪಗಾರ ಕೊಟ್ಟಿರಲ್ಲ ಎಲ್ಲ ಒತ್ತಾವ ವಸೂಲು ಮಾಡ್ಬೇಕು ಅವನವನು. ಬ್ಯಾರದವ್ರು ಯಾರು ತುಡು ಮಾಡಿದ್ರೆ ಅವನವನ ಮೂರ್ ತಿಂಗಳು ಮನ್ಯಾಗ ಕುಂದ್ರಪ್ಪ, ಕೆಲಸಕ್ಕೆ ಬರ್ಬೇಡತ್ತಿದ್ರ ಅವನು. ಬ್ಯಾರೆ ಯಾವ್ರ ಕೆಲಸ ಮಾಡಿದ್ರ ಅವನವನು. ಏನ್ರ ಏನಾರ ಆಯ್ತಿಲ್ಲ ಅವನವನು. ಏ, ಇದು ಕೆಲಸ ಆಗೋದಿಲ್ಲ, ಸಸ್ಪೆಂಡ್ ಮಾಡೋದು ಕೆಲಸ ಅಲ್ಲ. ಅವನವನು ಸೀದಾ ಕಿತ್ತು ಕೊಟ್ಟಬೇಕು ನನ್ನ ಮಕ್ಕಳ ಅವನವನು ಕೆಲಸದಿಂದ. ಎ ಟು ಜೆಡ್ ಅವ್ರಿಗೆ ಪಗಾರ ಎಟ್ ಕೊಟ್ಟಿಲ್ಲ, ಒಟ್ಟು ಪಗಾರ ಹಿಂಬರ್ಕಿ ತಗೋಬೇಕು ಅವನವನು ಎ ಟು ಜೆಡ್. ನನ್ನ ಮಕ್ಕಳನ್ನ ಅವನವನು ಅರೆಸ್ಟ್ ಮಾಡ್ಸರಿ, ಅರೆಸ್ಟ್ ಮಾಡ್ಸ್ರಿ ಅವನವನು, ಜೈಲ್ನ್ಯಾಗ ಬೀಳ ಅವನವನು. ಏನ್ರಿ ಸಾವ್ಕಾರ, ಏನ್ ಅವನವನ ಬೆಂಗಳೂರ್ನ್ಯಾಗ ಗಾಂಜಾ ಗಾಂಜಾ ಫ್ಯಾಕ್ಟ್ರಿ ಅದಾವತ್ತಲ್ರಿ ಅವನವನ. ಒಂದಲ್ಲ ಎರಡಲ್ಲ, ಮೂರು ಫ್ಯಾಕ್ಟ್ರಿ, ಮೂರು ಫ್ಯಾಕ್ಟ್ರಿ ಇವತ್ತರ ನಮ್ಮ ಪೊಲೀಸರು ಹಿಡ್ದಾರೆ. ನಮ್ಮ ಪೊಲೀಸರ, ಬೆಂಗಳೂರು ಪೊಲೀಸರಲ್ಲ, ಮಹಾರಾಷ್ಟ್ರ ಪೊಲೀಸರು ಅವನವನು. ಬೆಂಗಳೂರು ಪೊಲೀಸರು ಹಿಡಿಯಾಕಾಗಿಲ್ಲ ಅವನವನು. ಕಣ್ಣ ಮುಂದೆ ಗಾಂಜಾ ಹೊಡೆದ್ರು ಅವನು ಹಿಡಿಯಾಕಾಗಿಲ್ಲ ಅವನವನು. ಏ, ಮೊನ್ನೆ ಮೊನ್ನೆ ನ್ಯೂಸ್ ಬಂದಿತ್ತಪ್ಪ, ಹನ್ನೆರಡು ಪೊಲೀಸರು ಸಸ್ಪೆಂಡ್ ಆಗ್ಯಾರತ್ತ ಅವನವನು. ಅದು ಎದಕ್ಕ? ಗಾಂಜಾ ಮಾರೋರಿಗೆ ಸಪೋರ್ಟ್ ಮಾಡಕತ್ತಿದ್ರ ಅದಕ್ಕೆ ಅದಕ್ಕೆ. ಏ, ಅವನು ಅವಾಗ ಅವಾಗ ನೆಟ್ಟ ಹಿಡಿದ್ರ ಅವನು ಈ ಫ್ಯಾಕ್ಟ್ರಿ ಅವಾಗ ಸಿಗ್ತಿದ್ವಲ್ರಿ ಅವನು. ಅವಾಗ ಒಂದಿಟ್ಟು ಪೊಲೀಸರ್ದು ಮರ್ಯಾದೆ ಉಳಿತಿತ್ತಪ್ಪ. ಏ, ಅವನು ಮಹಾರಾಷ್ಟ್ರ ಪೊಲೀಸರು ಬಂದು ಹಿಡಿದ ಅವನು. ಏ, ಮಹಾರಾಷ್ಟ್ರದಾಗ ಇಂಟರ್ನ್ಯಾಷನಲ್ ಲೆವೆಲ್ನಾಗ ಮರ್ಯಾದೆ ಇತ್ತಪ್ಪ ಅವನು. ಒಂದು ಕಾಲದಾಗ ಹೆಂಗಿತ್ತು ಅವನು. ಬೆಂಗಳೂರು ಪೊಲೀಸರು ಬ್ಯಾರೆ ಕಡೆ ಬ್ಯಾರೆ ಕಡೆ ಹೋಗಿ ಪ್ರಾಬ್ಲಮ್ ಸಾಲ್ವ್ ಮಾಡಿ ಬರ್ತಿದ್ರು. ಈಗ ನೋಡಿದ್ರೆ ಬ್ಯಾರೆ ಪೊಲೀಸರು ಬಂದು ಕೆಟ್ಟ ನಮ್ಮ ಕಡೆನ ಸಾಲ್ವ್ ಮಾಡಿ ಹೋಗಂಗಾಗೈತಿ.